A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲೆಯ ಹುಲಜಂತಿ ಗ್ರಾಮದಲ್ಲಿ ಎಸ್‌ಬಿಐ ಬ್ಯಾಂಕ್ನಲ್ಲಿ ದರೋಡೆ ಮಾಡಿದ್ದ ಬ್ಯಾಗ್ ಪತ್ತೆಯಾಗಿದೆ ಎಂದು ವಿಜಯಪುರ ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿ ಹೇಳಿದರು. ವಿಜಯಪುರ ಜಿಲ್ಲೆಯ ಚಡ್ಚಣದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಡಚಣದಲ್ಲಿ ಎಸ್‌ಬಿಐ ಬ್ಯಾಂಕ್ ದರೋಡೆ ಪ್ರಕರಣದಲ್ಲಿ ಒಂದು ಬ್ಯಾಗ್ ಪತ್ತೆಯಾಗಿದೆ. ಇದಕ್ಕೂ ಮೊದಲು ಸೆಪ್ಟೆಂಬರ್ 16ರಂದು ದರೋಡೆ ಮಾಡಿಕೊಂಡು ಹೋಗುವಾಗ ಹುಲ್ಜಂತಿನಲ್ಲಿ ಕಾರು ಬೈಕ್ ಮಧ್ಯೆ ಅಪಘಾತವಾಗಿತ್ತು. ಈ ಸಂದರ್ಭದಲ್ಲಿ ಕಾರ್ನಲ್ಲಿ 1,03,000 ರೂಪಾಯಿ ನಗದು, 21 ಗೋಲ್ಡ್ ಪ್ಯಾಕೆಟ್ಸ್ ಸಿಕ್ಕಿತ್ತು. ಸದ್ಯ ಸಿಕ್ಕಿರುವ ಬ್ಯಾಗ್ನಲ್ಲಿ 41,04,000 ನಗದು ಪತ್ತೆಯಾಗಿದೆ. ಅಲ್ಲದೆ 36 ಪ್ಯಾಕೆಟ್ಸ್ನ 6.54 ಕೆಜಿ ಚಿನ್ನ ಸಿಕ್ಕಿದೆ. ಇನ್ನು ಹುಲಜಂತಿಯಲ್ಲಿ ಸಿಕ್ಕ ವ್ಯಾನ್ ಅನ್ನ ಚಡಚಣ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಹಾಗೆ ಮಹಾರಾಷ್ಟ್ರದ ಮಂಗಳವಾಡಿ ಪೊಲೀಸರು ಚಡಚಣ ಪೊಲೀಸರಿಂದ ತನಿಖೆ ಮುಂದುವರಿಸಿದ್ದಾರೆ. ಆದಷ್ಟು ಬೇಗನೆ ಉಳಿದ ನಗದು, ಚಿನ್ನ ಹಾಗೂ ಆರೋಪಿಗಳನ್ನ ಬಂಧಿಸಲಾಗುತ್ತದೆ ಎಂದರು.
ದಿನಾಂಕ 16/9/2025ರಂದು ಚಡಚಣ ಪಟ್ಟಣದಲ್ಲಿರುವಂತಹ ಎಸ್‌ಬಿಐ ಬ್ಯಾಂಕ್ ರಾಬರಿ ಕೇಸು ಈಗಾಗಲೇ ವರದಿಯಾಗಿ ಪ್ರಕರಣವನ್ನ ದಾಖಲಿಸಿಕೊಂಡು ಪೊಲೀಸ್ ಇಲಾಖೆ ಪ್ರಕರಣವನ್ನ ತನಿಖೆಯನ್ನ ಕೈಗೊಂಡಿದೆ. ಅವತ್ತಿನ ದಿನ ಏನು ಮೂರು ಆರೋಪಿತರು ಬಂದ್ಬಿಟ್ಟು ಬ್ಯಾಂಕ್ ಎಂಪ್ಲಾಯೀಸ್ನ ಮತ್ತೆ ಅಲ್ಲಿದ್ದಂತಹ ಸಾರ್ವಜನಿಕರನ್ನ, ಒಳಗಡೆ ನಾಲ್ಕು ಜನ ಸಾರ್ವಜನಿಕರನ್ನ ಹೆದರಿಸ್ಬಿಟ್ಟು ಬ್ಯಾಂಕ್ನಲ್ಲಿದ್ದಂತಹ ಒಟ್ಟು 1 ಕೋಟಿ 4 ಲಕ್ಷ ರೂಪಾಯಿ ನಗದು ಮತ್ತೆ 20 ಕೆಜಿ ಚಿನ್ನ 398 ಬ್ಯಾಗ್ಸ್ಗಳಲ್ಲಿ ಏನು ತೆಗೆದುಕೊಂಡು ಹೋಗಿದ್ರು, ಆ ಪ್ರಕರಣವನ್ನ ದಾಖಲು ಮಾಡಲಾಗಿತ್ತು. ಈಗಾಗಲೇ ಎಂಟು ತನಿಖಾ ತಂಡಗಳನ್ನ ನಾವು ನೇಮಿಸಿದ್ದೀವಿ. ಎಂಟು ತನಿಖಾ ತಂಡಗಳು ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನ ಕೈಗೊಳ್ತಾ ಇದೆ. ಘಟನೆಯಾದಂತಹ ಸುಮಾರು 1-1.5 ಗಂಟೆಯಲ್ಲಿನೇ ನಾವು ವೆಹಿಕಲ್ ಅನ್ನ ಸೊಲಾಪುರ ಜಿಲ್ಲೆಯ ಮಂಗಳವಾಡೆ ತಾಲೂಕು ಹುಲಜಂತಿ ಅನ್ನುವಂತ ಒಂದು ಗ್ರಾಮದಲ್ಲಿ ಪತ್ತೆ ಮಾಡ್ತೀವಿ. ಆ ಹುಲಜಂತಿ ಗ್ರಾಮದಲ್ಲಿ ಆ ವೆಹಿಕಲ್ ಹೋಗ್ಬೇಕಾದ್ರೆ ಅಲ್ಲಿ ಲೋಕಲ್ ವಿಲೇಜರ್ಸ್ ಜೊತೆಗೆ ಆಕ್ಸಿಡೆಂಟ್ ಆಗಿ ಜಗಳ ಮಾಡಿ ಅಲ್ಲಿ ಆರ್ಗ್ಯುಮೆಂಟ್ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಅಲ್ಲಿದ್ದಂತ ಜನರಿಗೂ ಕೂಡ ಹೆದರಿಸಿ ಆ ವಸ್ತುಗಳನ್ನ ತೆಗೆದುಕೊಂಡು ಹೋಗಿದ್ದ ಅನ್ನುವಂತ ಒಂದು ಮಾಹಿತಿ ಆಧಾರದ ಮೇಲೆ ಅಲ್ಲಿ ಹೋಗಿ ನೋಡಿದಾಗ ಆ ವೆಹಿಕಲ್ ನಲ್ಲಿನೂ ಕೂಡ ನಮಗೆ ಕೆಲವೊಂದಿಷ್ಟು ಗೋಲ್ಡ್ ಪ್ಯಾಕೆಟ್ಸ್ ಮತ್ತೆ ದುಡ್ಡು ಕೂಡ ಸಿಕ್ಕಿತ್ತು. ಸೊ 21 ಗೋಲ್ಡ್ ಪ್ಯಾಕೆಟ್ಸ್ ಮತ್ತೆ ಸುಮಾರು 1,03,000ರಷ್ಟು ಕ್ಯಾಶ್ ಸಿಕ್ಕಿತ್ತು. ಆ ಹಿನ್ನೆಲೆಯಲ್ಲಿ ನಾವು ತನಿಖೆಯನ್ನ ಮತ್ತಷ್ಟು ತೀವ್ರವಾಗಿ ಗೊಳಿಸ್ತೀವಿ. ಸೊ ಅವತ್ತಿನ ದಿನನೇ ಪೂರ್ತಿ ಆ ಹಳ್ಳಿಯನ್ನ ಸೊಲಾಪುರ್ ಪೊಲೀಸರ ಜೊತೆಗೆ ಮತ್ತೆ ಅಲ್ಲಿದ್ದಂತ ಲೋಕಲ್ ಇನ್ಸ್ಪೆಕ್ಟರ್, ಡಿವೈಎಸ್ಪಿಗಳ ಜೊತೆಗೆ ನಮ್ಮ ಎಂಟೈರ್ ವಿಜಯಪುರ ಪೊಲೀಸು ಆ ಊರನ್ನ ಪೂರ್ತಿ ಕಾರ್ಡನ್ ಮಾಡಿಬಿಟ್ಟು, ಆರೋಪಿ ಅಲ್ಲಿದ್ರೂ ಕೂಡ, ಹೊಲ ಆಗಿರ್ಬೋದು, ಮನೆ ಆಗಿರ್ಬೋದು, ತಪ್ಪಿಸ್ಕೊಂಡು ಹೋಗ್ಲಾರ್ದಾಗೆ ಕಳೆದ 2 ದಿನದಿಂದ ಏನು ಅಲ್ಲಿ ಕಾರ್ಡನಿಂಗು ಮತ್ತೆ ಸರ್ಚ್ ಆಪರೇಷನ್ ಮಾಡಿದಾಗ ನಮಗೆ ನಿನ್ನೆ ಸಾಯಂಕಾಲ ಏನು ಒಂದು ಪಾಳು ಬಿದ್ದಂತ ಮನೆಯ ಮೇಲೆ ಒಂದು ಬ್ಯಾಗ್ ಸಿಕ್ಕಿದೆ. ಆ ಬ್ಯಾಗು ಕೂಡ ಏನು ನಮ್ಮ ಅಫೆನ್ಸ್ ಮಾಡಿದವರು ಇದಾರಲ್ಲ, ಅದೇ ಬ್ಯಾಗ್ ಅದು. ಅದರಲ್ಲಿ ನಮಗೆ 41,04,000ವರೆಗೂ ಕ್ಯಾಶ್, 41,04,000ವರೆಗೂ ಕ್ಯಾಶು ಮತ್ತು ಸುಮಾರು 6.54 KG gold, 136 packets ಇರುವಂತದ್ದು, ಅದು ಕೂಡ ದೊರಕಿದೆ. ತನಿಖೆ ಇನ್ನೂ ಚುರುಕುಗೊಂಡಿದೆ. ಆದಷ್ಟು ಬೇಗ ಉಳಿದಂತಹ ಆರೋಪಿಗಳು ಮತ್ತೆ ಉಳಿದಂತಹ ಮಾಲನ್ನ ಪತ್ತೆ ಮಾಡುವಲ್ಲಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ. ಈಗಾಗಲೇ ಅವ್ರೇನು ಅಫೆನ್ಸ್ಗೆ ಯೂಸ್ ಮಾಡಿದ್ರು ವೆಹಿಕಲ್ಸ್ಗಳು, ಈಗಾಗಲೇ ಅವು ಕಳ್ಳತನ ಮಾಡಿದಂತ ವೆಹಿಕಲ್ಸ್ಗಳು ಮಂಗಳವಾಡಿ ಪೊಲೀಸ್ ಠಾಣೆ, ಏನು ಮಹಾರಾಷ್ಟ್ರ ಸೋಲಾಪುರ ಜಿಲ್ಲೆ ಮಂಗಳವಾಡಿ ಪೊಲೀಸ್ ಠಾಣೆ ಇದೆ, ಅಲ್ಲಿಯೂ ಕೂಡ ಈ ಕಳ್ಳತನ ಪ್ರಕರಣಗಳು ದಾಖಲಾಗಿದ್ದಾವೆ. ಮಹಾರಾಷ್ಟ್ರ ಪೊಲೀಸರು, ಸೋಲಾಪುರ ಎಸ್ಪಿ ಮತ್ತೆ ಅವರ ತನಿಖಾ ತಂಡನೂ ಕೂಡ ಈ ಬೈಕ್ ಮತ್ತೆ ಕಾರ್ ಅಫೆಂಡರ್ಸ್ ಏನಿದ್ದಾರೆ, so they are nothing but ನಮ್ಮ ಬ್ಯಾಂಕ್ ಕಳ್ಳತನ ರಾಬರಿ ಏನ್ ಮಾಡಿದ್ದಾರೆ ಅವರೇ ಇದ್ದಾರೆ. ಸೊ ಹಾಗಾಗಿ ಅವರ ತನಿಖಾ ತಂಡ ಮತ್ತೆ ನಮ್ಮ ತನಿಖಾ ತಂಡ ಸಹಯೋಗದೊಂದಿಗೆ ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಮಾಡಿ ಉಳಿದಂತ ಮಾಲನ್ನ ವಶಪಡಿಸಿಕೊಳ್ಳುವ.